ತಾಲೂಕಿನ ಹಾನುಬಾಳು ಗ್ರಾಮ ಪಂಚಾಯಿತಿಯ ಹುರುಡಿ ಗ್ರಾಮಕ್ಕೆ ಕುಡಿಯುವ ನೀರಿಗೆ ಕಲುಷಿತ ನೀರು ಸರಬರಾಜಾಗುತ್ತಿದ್ದು, ಇಲ್ಲಿನ ಗ್ರಾಮಸ್ಥರು ನೀರಿನ ವಿಡಿಯೋ ಚಿತ್ರೀಕರಣ ಮಾಡಿ ನಮಗೆ ಕುಡಿಯಲು ಯೋಗ್ಯವಾದ ನೀರು ಕೊಡಿ, ಇಲ್ಲವಾದರೆ ವಿಷವನ್ನಾದರೂ ಹಾಕಿ ನಮ್ಮನ್ನು ಸಾಯಿಸಿಬಿಡಿ ಎಂದು ಜಿಲ್ಲಾಡಳಿತಕ್ಕೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸುಮಾರು ಒಂದು ವರ್ಷದಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಶಾಸಕರಿಗೆ ನಮಗೆ ಕುಡಿಯಲು ಯೋಗ್ಯವಾದ ನೀರು ಕೊಡಿ ಎಂದು ನಿರಂತರವಾಗಿ ಮನವಿಯನ್ನು ಸಲ್ಲಿಸುತ್ತಾ ಬಂದಿದ್ದು, ಯಾರೊಬ್ಬರೂ ಇದಕ್ಕೆ ಸೂಕ್ತ ಸ್ಪಂದನೆ ಕೊಟ್ಟಿರುವುದಿಲ್ಲ. ನಮಗೆ ಸರಬರಾಜಾಗುತ್ತಿರುವ ನೀರು ಹುರುಡಿ ಕಲ್ಲಂದಿ ಮೂಲಕ ಹಾದು ಹೋಗುವ ಕಾಲುವೆ ಕೊಚ್ಚೆ ನೀರನ್ನು ಕುಡಿಸುತ್ತಿದ್ದು, ಈ ನೀರನ್ನು ಕುಡಿದು ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಇಲ್ಲಿನ ಸ್ಥಳೀಯರು ಕೆಲ ತಿಂಗಳುಗಳ ಹಿಂದೆ ಪತ್ರಿಕಾ ಪ್ರಕಟಣೆ ಕೊಟ್ಟು ಅಧಿಕಾರಿಗಳ ಗಮನ ಸೆಳೆದಿದ್ದರು. ಕೂಡಲೇ ಸ್ಥಳಕ್ಕೆ ಅಧಿಕಾರಿಗಳು ಬಂದು ತಾತ್ಕಾಲಿಕವಾಗಿ ಪಕ್ಕದ ಕಾಫಿ ತೋಟದ ಮಾಲೀಕರ ಬೋರ್ವೆಲ್ನಿಂದ ನೀರಿನ ವ್ಯವಸ್ಥೆ ಮಾಡಿದ್ದು, ಅವರಿಗೂ ಹಣ ಪಾವತಿ ಮಾಡದ ಕಾರಣ ಮತ್ತೆ ನೀರು ಕೊಡುವುದನ್ನು ನಿಲ್ಲಿಸಿದ್ದಾರೆ ಎಂದು ಗ್ರಾಮದ HK Shivakumar ರವರು ವಿಡಿಯೋದಲ್ಲಿ ದೂರಿದ್ದು, ಹಾನುಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ನಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳೋಣ ಎಂದರೆ ಅವರು ಕೂಡ ನಮ್ಮ ಫೋನ್ ಕರೆಗಳನ್ನು ಸ್ವೀಕರಿಸುತ್ತಿಲ್ಲ ಎಂದರು. ಇಡೀ ಭಾರತ ದೇಶದಲ್ಲೇ ಮನೆ ಮನೆಗೆ ಗಂಗೆ ಎಂಬ ಯೋಜನೆಯಡಿಯಲ್ಲಿ ಪ್ರತಿ ಪಟ್ಟಣಕ್ಕೂ, ಪ್ರತಿ ಹಳ್ಳಿಗೂ, ಪ್ರತಿ ಮನೆಗೂ ನೀರು ಕೊಡುವಂತಹ 2024ರ ಕಾಲಘಟ್ಟದಲ್ಲಿ ಈ ಹಾಸನ ಜಿಲ್ಲೆಯ ಹುರುಡಿ ಎಂಬ ಪುಟ್ಟ ಊರಿಗೆ ನೀರು ಕೊಡಲು ಸಾಧ್ಯವಾಗದಿದ್ದಾಗ ನಮಗೆ ಎರಡು ತೊಟ್ಟು ವಿಷವನ್ನಾದರೂ ಕೊಟ್ಟು ಸಾಯಿಸಿ ಬಿಡಿ ಎಂದು ಗ್ರಾಮಸ್ಥರು ವಿಡಿಯೋ ಮಾಡಿ ತಮ್ಮ ಅಸಹಾಯಕತೆಯನ್ನು ತೋಡಿಕೊಂಡಿದ್ದಾರೆ. ಎಂತಹ ವಿಪರ್ಯಾಸ ಅಲ್ಲವೇ? ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಹುರುಡಿ ಗ್ರಾಮಕ್ಕೆ ಕುಡಿಯುವ ನೀರಿನ ಮೂಲವನ್ನು ಗುರುತಿಸಿ ಶಾಶ್ವತವಾಗಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಗ್ರಾಮಸ್ಥರಾದ ಪ್ರಮೋದ್, ದೇವರಾಜ್, ಲೋಕೇಶ್ ಒತ್ತಾಯ ಮಾಡಿದ್ದಾರೆ.
ಮಾನ್ಯರೇ, ಇದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹಾನುಬಾಳು ಹೋಬಳಿ ಗ್ರಾಮದ ಹಾನುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹುರುಡಿ ಗ್ರಾಮದ ಕುಡಿಯ ನೀರಿನ ವ್ಯವಸ್ಥೆನೇ ನಾವು ಸುಮಾರು ಒಂದು ವರ್ಷದಿಂದ ಹೋರಾಟ ಮಾಡಿದ್ರು, ಏನೇ ಪ್ರಯತ್ನ ಮಾಡಿದ್ರು ಮತ್ತು ಈ ವ್ಯವಸ್ಥೆಯಲ್ಲಿ ನಾವು ಕುಡಿಯೋ ನೀರನ್ನ ಕೊಡ್ತಾಯಿದ್ದಾರೆ. ಮೋಟರಿನಿಂದ ನಮ್ಮ ಟ್ಯಾಂಕಿಗೆ ಬರ್ತಾಯಿರೋ ನೀರಿನ ಕಲ್ಲರ್ ನೋಡಿ, ನೀರು ನೋಡಿ, ಇದು ಯಾವುದೋ ಟೌನಲ್ಲಿ ಪಟ್ಟಣದಲ್ಲಿ ಕೊಳಚೆ ನೀರು ಹರಿಯುತ್ತಲ್ಲ, ಟಾಯ್ಲೆಟ್ ನೀರು, ಆ ಥರದ ನೀರಿದೆ. ಈ ನೀರನ್ನೇ ನಮಗೆ ಕುಡಿಸ್ತಾ ಇದ್ದಾರೆ. PDOಗೆ ಹತ್ತಾರು ಬಾರಿ ಮನವಿ ಮಾಡಿದರೂ ಏನೂ ಉಪಯೋಗ ಆಗಿಲ್ಲ. ಆ PDO Hanubal ಗ್ರಾಮ ಪಂಚಾಯತಿ PDO ಯಾವ ಪುರುಷಾರ್ಥಕ್ಕೋಸ್ಕರ PDO ಕೆಲಸ ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಅವರು ಒಬ್ಬರು ನನ್ನ ಅಂದಾಜು PDO ಕೆಲಸ ಮಾಡೋದಕ್ಕೆ ಅವರು ನಾಲಾಯಕ ಅಂತಲೇ ನನ್ನ ಅಭಿಪ್ರಾಯ. ಮೊನ್ನೆ ಫೋನ್ ಮಾಡಿದರೆ ಮಳೆ ನೀರು ಮಿಕ್ಸ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಂಡು ಏನೋ ಉಪಯೋಗಿಸಿ ಕುಡೀರಿ ಅಂತ ಹೇಳ್ತಾರೆ. ಆ ಮನಸ್ಸಾದರೂ ಇದನ್ನ ಕುಡಿಯೋ ಯೋಗ್ಯತೆ ಇದೆಯಾ? ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅವ್ರಿಗೆ ಒಟ್ಟಾರೆ ಯಾವ ರೀತಿ ಲಾಭ ದೃಷ್ಟಿ ನೋಡ್ತಾರೋ ಗೊತ್ತಿಲ್ಲ. ಯಾರನ್ನ ಕೇಳೋಕ್ಕೆ ಹೋದರೆ ಓಟ್ ಹಾಕಿದ್ರೆ ಮಾತ್ರ ನಾವು ಅವರಿಗೆ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈ ನೀರನ್ನೇ ನಾವು ಕುಡಿದು ನೀರನ್ನ ಬಳಸಬೇಕಂತೆ ನಮ್ಮ ಹಾನುಬಾಳು ಪಂಚಾಯತಿ PDO ಹೇಳ್ತಿದ್ದಾರೆ. ಒಂದು ಹತ್ತಾರು ಬಾರಿ ಫೋನ್ ಮಾಡಿದ್ರು, ಫೋನ್ನ ರಿಸೀವ್ ಮಾಡ್ತಾಯಿಲ್ಲ. ಅಧ್ಯಕ್ಷರ ಗಮನಕ್ಕೆ ತಂದರೂ ಏನು ಉಪಯೋಗ ಆಗಲಿಲ್ಲ. ಜೊತೆಗೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಸಹ ಯಾವುದಕ್ಕೂ ಸ್ಪಂದಿಸ್ತಾಯಿಲ್ಲ. ನಾವು ಇಂಥ 2024ನೇ ಇಸ್ವಿಲಿ ಅದು ಮಾದರಿ ಇಂಥ ಕುಡಿಯೋ ನೀರಿನ ವ್ಯವಸ್ಥೆಯಲ್ಲಿ ಈ ಥರದ ನೀರನ್ನು ನಾವು ಕುಡಿಬೇಕು ಅಂತ ಇದ್ವಿ. ಇದು ಯಾರಾದ್ರೂ ಕುಡಿಯೋಕ್ಕೆ ಯೋಗ್ಯನ ಅಥವಾ ಮುಟ್ಟಕ್ಕೆ ಯೋಗ್ಯನ ನೋಡಿ ನೀವು. ಇದು ಹಾನುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯೇ ಹುರುಡಿ ಗ್ರಾಮದ ಕುಡಿಯೋ ನೀರಿನ ವ್ಯವಸ್ಥೆ. ನಾವು ಎಷ್ಟು ಸಾರಿ ಮನವಿ ಮಾಡೋದು? ಇವರೇನು ಪಂಚಾಯತಿ ವ್ಯಾಪ್ತಿಯವರು ಯಾವ ರೀತಿ ನಮ್ಮನ್ನು ಟ್ರೀಟ್ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮಗೆ ತುಂಬ ನೋವಾಗ್ತಾಯಿದೆ. ನಮಗೆ ಅದು ಬದಲು ಒಂದು ಜಿಲ್ಲಾಡಳಿತ, ಹಾಸನ ಜಿಲ್ಲಾಡಳಿತ ಇಲ್ಲೆಲ್ಲರಿಗೂ ನಿಮಗೆ ಎಷ್ಟು ಒಂದು ನೀರು ಕೊಡೋ ಯೋಗ್ಯತೆ ಇಲ್ಲ ಅಂದರೆ ನಮ್ಮ ಒಂದು ಸಣ್ಣ ಪುಟ್ಟ ಗ್ರಾಮಕ್ಕೆ ನೀವು ನಮ್ಗೆ ಯಾರಿಗಾರು ಒಂದಷ್ಟು ವಿಷ ಕೊಟ್ಟು ಸತ್ಲಾಗಿ ಸಾಯಿಸ್ಬಿಡಿ, ನಿಮ್ಮನ್ನು ಯಾರನ್ನೂ ನಾವು ಕೇಳಕ್ಕೆ ಬರಲ್ಲ. ಯಾವುದಕ್ಕಾರ ಒಂದು ಇದೇ ಟ್ಯಾಂಕಿಗೆ 1 ಲೀಟ್ರ 2 ಲೀಟ್ರ ವಿಷನ ತಂದು ಕದ್ರಿ ಕೊಟ್ಬಿಡಿ, ನಾವು ಅದನ್ನೇ ಕುಡಿದ್ಬಿಟ್ಟು ನಾವು ಸತ್ತೋಗ್ಬಿಡ್ತೀವಿ. ನಿಮಗೆ ಅಷ್ಟು ಯೋಗ್ಯತೆ ಇಲ್ಲ ಅಂದಮೇಲೆ ನಾವು ನೆಕ್ಸ್ಟ್ ಏನೋ ಇನ್ನು ಎಲ್ಲಿ ಯಾರನ್ನ ಅಪೀಲ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ನಮಗೆ. ನಮಗೆ ತುಂಬ ನೋವಾಗ್ತಾಯಿದೆ. ಎಲ್ಲರೂ ಪ್ರತಿಯೊಬ್ಬರೂ ಇಲ್ಲಿ ಯಾರು ಗಂಡಸರೇ ಇಲ್ವಾ ಅನ್ನೋ ಮಟ್ಟಕ್ಕೆ ನಾವು ಯೋಚನೆ ಮಾಡಬೇಕಾಗಿದೆ. ಇದು ಮುಂದಿನ ಕ್ರಮಕ್ಕಾಗಿ ಜಿಲ್ಲಾಧಿಕಾರಿಗಳೇನಾದ್ರು ಮನವಿ ಮಾಡಿದರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಬೇಕು ಅಂತ ಇದ್ದೀವಿ. ಇದು ಆಗಲಿಲ್ಲ ಅಂದರೆ ಇಲ್ಲೇ ಒಂದು ಪಕ್ಕದ ತೋಟಕ್ಕೆ ಒಂದು ನೀರು ಕೊಡ್ತಾಯಿದ್ರು, ಒಂದು ತಿಂಗಳು ಕೊಟ್ಟರು. ಅವರೇನೋ ದುಡ್ಡು ಕೇಳಿದ್ರಂತೆ, ಇವರು ದುಡ್ಡು ಕೊಟ್ಟಿಲ್ಲ. ಪಂಚಾಯತಿಲಿ ಅಷ್ಟು ಬರದಾಗಿದೆಯಾ? ಒಂದು ಕರೆಂಟ್ ಬಿಲ್ ಕಟ್ಟಷ್ಟು ಯೋಗ್ಯತೆ ಇಲ್ವಾ? ಬೇರೆ ಬೇರೆ ಅನಾವಶ್ಯಕ ದುಡ್ಡು ಎಲ್ಲಿ ಲಾಭ ಇದೆ ಅದನ್ನೆಲ್ಲ ಮಾಡ್ತಾರೆ. ಅವ್ರ ಪರ್ಸನಲ್ ಲಾಭ ಇದ್ದಲ್ಲೆಲ್ಲ ಕೆಲಸ ಮಾಡ್ಕೊತಾರೆ. ಆದರೆ ಇಂಥ ಕುಡಿಯೋ ನೀರಿನ ವ್ಯವಸ್ಥೆಗೆ ಇನ್ನೂ ಮಾಡಿಲ್ಲ ಅಂದರೆ ನಮಗೆ ನಿಜವಾಗ್ಲೂ ದುರದೃಷ್ಟಕರ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಜಿಲ್ಲಾಡಳಿತ ನಿಮಗೆ ನೀರು ಕುಡಿಯೋಕ್ಕಾಗಲಿಲ್ಲ ಅಂತ ಅಂದರೆ ನೀವು ಏನೊಂದಕ್ಕೆ ಇದೇ ಟ್ಯಾಂಕಿಗೆ, ಈ ಕಲಕೆ ನೀರಿನ ಟ್ಯಾಂಕಿಗೆ ಒಂದು 2 ಲೀಟ್ರ್ ವಿಷ ಹಾಕ್ಬಿಡಿ, ಎಲ್ಲರೂ ಕುಡಿದು ಸತ್ತೋಗ್ಬಿಡ್ತಾರೆ. Thank you.